ಚಿನ್ನ ಖರೀದಿ, ಮಾರಾಟ, ಬಾಡಿಗೆ ಮತ್ತು ಬಿಡುಗಡೆ ಸೇವೆಗಳನ್ನು ಒಂದೇ ವಿಶ್ವಾಸಾರ್ಹ ವೇದಿಕೆಯಡಿ ಒದಗಿಸುವ ಭಾರತದ ಏಕೈಕ ಸಂಯೋಜಿತ ಬ್ರಾಂಡ್ ಶ್ರೀ ಸ್ಟಾರ್ ಗೋಲ್ಡ್ ಇಂದು ಬೆಂಗಳೂರಿನ ಹೋಟೆಲ್ ಜಗದೀಶ್ ಇಂಟರ್ನ್ಯಾಷನಲ್ನಲ್ಲಿ ತನ್ನ ಆರನೇ ವಾರ್ಷಿಕೋತ್ಸವವನ್ನು ಆಚರಿಸುವ ಮೂಲಕ ಮಹತ್ವದ ಮೈಲಿಗಲ್ಲನ್ನು ತಲುಪಿತು. ಕಳೆದ ಆರು ವರ್ಷಗಳಲ್ಲಿ ಶ್ರೀ ಸ್ಟಾರ್ ಗೋಲ್ಡ್ ಚಿನ್ನದ ಉದ್ಯಮದಲ್ಲಿ ಗೇಮ್ ಚೇಂಜರ್ ಆಗಿ ಹೊರಹೊಮ್ಮಿದೆ. ಗ್ರಾಹಕರ ನಂಬಿಕೆ ಮತ್ತು ಅನುಕೂಲವನ್ನು ವ್ಯಾಖ್ಯಾನಿಸುತ್ತದೆ ಮತ್ತು ಪಾರದರ್ಶಕತೆ ಮತ್ತು ನಾವೀನ್ಯತೆಗಾಗಿ ಪ್ರಖ್ಯಾತಿ ಪಡೆದಿದೆ. ವಾರ್ಷಿಕೋತ್ಸವ ಕಾರ್ಯಕ್ರಮವು ಕಂಪನಿಗಳ ನಾಯಕತ್ವ, ಉದ್ಯೋಗಿಗಳು, ಪಾಲುದಾರರು ಮತ್ತು ಮಧ್ಯಸ್ಥಗಾರರನ್ನು ಅದರ ಪ್ರಯಾಣದ ಬಗ್ಗೆ ಪ್ರತಿಬಿಂಬಿಸಲು, ಪ್ರಮುಖ ಸಾಧನೆಗಳನ್ನು ಗುರುತಿಸಲು ಮತ್ತು ಭವಿಷ್ಯದ ದೃಷ್ಟಿಕೋನವನ್ನು ರೂಪಿಸಲು ಒಟ್ಟುಗೂಡಿಸಿತು. ನಟಿ ಅಂಜಲಿ ಬ್ರಾಂಡ್ ಅಂಬಾಸಿಡರ್. ಶ್ರೀಸ್ಟಾರ್ ಗೋಲ್ಡ್ ತನ್ನ ಹೊಸ ಬ್ರಾಂಡ್ ಅಂಬಾಸಿಡರ್ ಆಗಿ ಮಿಸ್ ಅಂಜಲಿ ಅವರನ್ನು ನೇಮಿಸಿದೆ. ತನ್ನ ಸೊಬಗು, ವಿಶ್ವಾಸಾರ್ಹತೆ ಮತ್ತು ಯುವ ಆಕರ್ಷಣೆಗಾಗಿ ಮೆಚ್ಚುಗೆ ಪಡೆದ ಉದಯೋನ್ಮುಖ ತಾರೆ ಮಿಸ್ ಅಂಜಲಿ ಶ್ರೀಸ್ಟಾರ್ ಗೋಲ್ಡನ ನಂಬಿಕೆ, ಸಮಗ್ರತೆಯ ಮೌಲ್ಯಗಳನ್ನು ಪ್ರತಿನಿಧಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕಂಪನಿಯ ವಕ್ತಾರ ಶ್ರೀ ಶ್ರೀಕಾಂತ್, ನಾವು ಆರು ಯಶಸ್ವಿ ವರ್ಷಗಳನ್ನು ಪೂರ್ಣಗೊಳಿಸುತ್ತಿರುವಾಗ ಇದು ಸಂಭ್ರಮಾಚರಣೆಗಿಂತ ಹೆಚ್ಚಿನದಾಗಿದೆ. ಇದು ಚಿನ್ನದ ಕ್ಷೇತ್ರದಲ್ಲಿ ಸಾಟಿಯಿಲ್ಲದ ಸೇವೆಗಳ ಮೂಲಕ ಗ್ರಾಹಕರಿಗೆ ಮೌಲ್ಯವನ್ನು ಸೃಷ್ಟಿಸುವ ನಮ್ಮ ಬದ್ಧತೆಯನ್ನು ಪುನರುಚ್ಚರಿಸುತ್ತದೆ. ಮಿಸ್ ಅಂಜಲಿ ಶ್ರೀ ಸ್ಟಾರ್ ಗೋಲ್ಡ್ನ ಸ್ಫೂರ್ತಿಯನ್ನು ಸಾಕಾರಗೊಳಿಸಿದ್ದಾರೆ ಮತ್ತು ನಾವು ನಮ್ಮ ಮುಂದಿನ ಬೆಳವಣಿಗೆಯ ಹಂತವನ್ನು ಪ್ರವೇಶಿಸುತ್ತಿದ್ದಂತೆ ವಿಶಾಲ ಪ್ರೇಕ್ಷಕರೊಂದಿಗೆ ಸಂಪರ್ಕ ಸಾಧಿಸಲು ಅವರು ನಮಗೆ ಸಹಾಯ ಮಾಡುತ್ತಾರೆ ಎಂದು ನಮಗೆ ವಿಶ್ವಾಸವಿದೆ ಎಂದರು. ವಾರ್ಷಿಕೋತ್ಸವವು ಮಾಧ್ಯಮಗಳೊಂದಿಗೆ ತೊಡಗಿಸಿಕೊಳ್ಳಲು, ತಂಡದ ಬಂಧಗಳನ್ನು ಬಲಪಡಿಸಲು ಮತ್ತು ಮಧ್ಯಸ್ಥಗಾರರ ಸಂಬಂಧಗಳನ್ನು ಆಳಗೊಳಿಸಲು ಒಂದು ವೇದಿಕೆಯಾಗಿ ಕಾರ್ಯನಿರ್ವಹಿಸಿತು. ಶ್ರೀಸ್ಟಾರ್ ಗೋಲ್ಡ್ ಗ್ರಾಹಕರ ಸಬಲೀಕರಣ, ಡಿಜಿಟಲ್ ನಾವೀನ್ಯತೆ ಮತ್ತು ಭಾರತದಾದ್ಯಂತ ಹೆಚ್ಚಿನ ಮಾರುಕಟ್ಟೆಗಳಿಗೆ ತನ್ನ ವಿಶಿಷ್ಟ ಆಲ್ ಇನ್ ಒನ್ ಚಿನ್ನದ ಪರಿಹಾರಗಳನ್ನು ವಿಸ್ತರಿಸುವತ್ತ ತನ್ನ ಗಮನವನ್ನು ಪುನರುಚ್ಚರಿಸಿತು. ಶ್ರೀಸ್ಟಾರ್ ಗೋಲ್ಡ್ ಬಗ್ಗೆ: ಶ್ರೀಸ್ಟಾರ್ ಗೋಲ್ಡ್ ಭಾರತದ ಪ್ರವರ್ತಕ ಬ್ರಾಂಡ್ ಆಗಿದ್ದು, ಇದು ಚಿನ್ನ ಖರೀದಿ, ಮಾರಾಟ, ಬಾಡಿಗೆ ಮತ್ತು ಬಿಡುಗಡೆ ಸೇವೆಗಳನ್ನು ಒಂದು ವಿಶ್ವಾಸಾರ್ಹ ಹೆಸರಿನಲ್ಲಿ ಸಂಯೋಜಿಸುತ್ತದೆ. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಸ್ಥಾಪನೆಯಾದ ಕಂಪನಿಯು ವಿಶ್ವಾಸ, ಪಾರದರ್ಶಕತೆ ಮತ್ತು ಗ್ರಾಹಕರ ತೃಪ್ತಿಗೆ ಒತ್ತು ನೀಡುವ ಮೂಲಕ ಚಿನ್ನದ ಉದ್ಯಮದಲ್ಲಿ ಬಲವಾದ ಉಪಸ್ಥಿತಿಯನ್ನು ಹೊಂದಿದೆ.
ಇವತ್ತು ಸಿಕ್ಸ್ತ್ ಇಯರ್ ಆ್ಯನಿವರ್ಸರಿಗೆ ನಾವುಕ್ಕಿಂತಲೂ ನಮ್ಮ ಜೊತೆಗಿರೋ ಎಂಪ್ಲಾಯಿಗಳೇ ಕಾರಣ. ಯಾಕಂದರೆ ನಮ್ಮ ಎಂಪ್ಲಾಯಿಗಳು ಏನು ನಮ್ಮ ಜೊತೆಗೆ ಸೇರಿ,
ನಿಮ್ಮ ಇನ್ಸ್ಟಿಟ್ಯೂಷನ್.
ನಮ್ಮ ಹೆಸರು ಮಂಜಪ್ಪ ಅಂತೇಳಿ, ಹೆಸರು ಮಂಜಪ್ಪ, ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿ ಕೋ ಎಂ. ನಮ್ಮ ಇಡೀ ನಮ್ಮ ಶ್ರೀ ಸ್ಟಾರ್ ಇವತ್ತು ಆರನೇ ವರ್ಷ ಸೆಲೆಬ್ರೇಷನ್ ಮಾಡಬೇಕಾದ್ರೆ ನಮ್ಮ ಜೊತೆಗಿರೋ ಎಂಪ್ಲಾಯ್ಗಳೇ ಕಾರಣ. ನಮ್ಮ ಎಂಪ್ಲಾಯ್ಗಳು ಎಷ್ಟು ನಮ್ಮ ಜೊತೆಗೆ ಸಪೋರ್ಟಿವ್ ಆಗಿ ತೊಗೊತಾ ಇದ್ದಾರೆ, ಆ ಸಪೋರ್ಟಿವ್ಸಿಂದ ನಮ್ಮ ಆರನೇ ವರ್ಷನ ಇನ್ನು ಮುಂದೆ ಒಂದು ಹದ ಇಪ್ಪತ್ತು ವರ್ಷವರೆಗೂ, ಇಪ್ಪತ್ತೈದನೇ ವರ್ಷವರೆಗೂ ನಾವು ಸೆಲೆಬ್ರೇಷನ್ ಮಾಡ್ಬೇಕಂತೇಳಿ ನಮ್ಮ ಜೊತೆಗಿರೋ ಎಂಪ್ಲಾಯ್ ಕೂಡ ಸಾಥ್ ಕೊಟ್ಟೆ ಅಂದರೆ ಇನ್ನೂ ನಾವು ಹೆಚ್ಚಿನ ಮಟ್ಟಿಗೆ ಈ ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿನ ಇದನ್ನು ಮಾಡ್ಬೇಕಂತ ಅನ್ಕೊಂಡಿದ್ದೀವಿ ಸರ್.
ಹೆಸರು ಶ್ರೀಕಾಂತ್ ಅಂತ, ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿಯ ಫೌಂಡರ್. ಇದು ಸಿಕ್ಸ್ ಇಯರ್ಸಿಂದ ಜರ್ನಿ ಸ್ಟಾರ್ಟ್ ಮಾಡ್ಕೊಂಡ್ ಬಂದಿರೋದು. ಒಂದು ಚಿಕ್ಕದಾಗಿಂದ ನಾವು ಸ್ಟಾರ್ಟ್ ಮಾಡಿ ಇವತ್ತು ಆಲ್ಮೋಸ್ಟ್ ಸೆವೆಂಟೀನ್ ಬ್ರಾಂಚಸ್ನ ಸ್ಥಾಪನೆ ಮಾಡಿದ್ದೀವಿ. ಇನ್ನು ಮುಂದೆ ತುಂಬ ಬ್ರಾಂಚಸ್ನ ತೊಗೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮ ಸಹಕಾರ ಹಿಂಗೆ ಇರಲಿ ಅಂತ ನಾನು ಅನ್ಕೊಂಡೆ. ನಾವು ಗೋಲ್ಡ್ನ ಬೈ ಮಾಡ್ತೀವಿ ಇವತ್ತಿನ ಆನ್ಲೈನ್ ಪ್ರೈಸ್ಗೆ, ಮತ್ತು ಎಲ್ಲಾದರೂ ಅಡ ಇಟ್ಟಿದ್ರೆ ನಾವೇ ದುಡ್ಡು ಕೊಟ್ಟು ಬಿಡಿಸಿ ತೊಗೊಂಡ್ಬರ್ತೀವಿ. ಇವತ್ತಿನ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀವಿ. ಇವತ್ತು ಇವತ್ತಿನ ಕಾರ್ಯಕ್ರಮ ಏನಂದ್ರೆ, ಇವತ್ತು ಹೊಸ ಆ್ಯಡ್ ಲಾಂಚ್ ಮಾಡಿದ್ದೀವಿ. Shri Star has a new face. ತುಂಬ ಫೇಸ್ಗಳಿತ್ತು ಆಲ್ರೆಡಿ. ಫಸ್ಟು ಸುಧಾರಾಣಿ ಅವರಿದ್ದರು, ಆಮೇಲೆ ಸಿಹಿ ಕಹಿ ಚಂದ್ರು ಅವ್ರು ಬಂದರು, ಆಮೇಲೆ ಮಾಳವಿಕಾ ಅವ್ರು ಬಂದರು, ಆಮೇಲೆ ಭವ್ಯ ಅವರಿದ್ದರು. ಇವಾಗ ನ್ಯೂ ಫೇಸ್ ಆಗಿ ಅಂಜಲಿ ಮೇಡಮ್ನ ತೊಗೊಂಡಿದ್ದೀವಿ. ಸೌತ್ ಇಂಡಿಯಾ ಕಂಪ್ಲೀಟ್ ಮೂರು ಲ್ಯಾಂಗ್ವೇಜಸ್ಗೆ ಸರ್, ನ್ಯಾಷನಲ್ ಲ್ಯಾಂಗ್ವೇಜಸ್ಗೆ ಆಗಿ ಕನ್ನಡ ಆಗಿರ್ಬೋದು, ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಇದನ್ನು ನೆಕ್ಸ್ಟು ಲೆವೆಲ್ಗೆ ತೊಗೊಂಡು ಹೋಗ್ಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ
ಸರ್, ಸಾಕಷ್ಟು ಕಂಪನಿಗಳು ಇದೆ, ಆರ್ಟಿಕಾ ಇದೆ, ಬೇರೆ ಬೇರೆ ಕಂಪನಿಗಳಿದೆ. ಅವ್ರ ಅವ್ರ ಮುಂದೆ ನೀವು ಹೆಂಗ್ ಕಾಂಪಿಟೇಟ್?
ಸರ್. ಸುಮಾರು ಕಂಪ್ನಿಗಳು ಇರ್ಬೋದು ಸರ್, ಆದರೆ ನಮ್ಮದು ಒಂದು ಏನು ಅಂದರೆ ಬೆಸ್ಟ್ ಪ್ರೈಸ್ ಚಾಲೆಂಜ್ ಅಂತ ಅದಕ್ಕೆ ಆ್ಯಡಲ್ಲಿ ನಾವು ಕೊಟ್ಟಿರೋದು. ಎಲ್ಲ ಕಡೆ ಹೋಗಿ ವಿಚಾರಿಸ್ಕೊಂಡು ಇವತ್ತು ತುಂಬ ಆಪ್ಷನ್ಸ್ ಇದೆ ಕಸ್ಟಮರ್ಸ್ಗೆ. ಆ ಕಸ್ಟಮರ್ಸ್ಗೆ ಯಾರು ಜಾಸ್ತಿ ರೇಟ್ ಕೊಡ್ತಾರೋ ಅನ್ನೋದು ಇಂಪಾರ್ಟೆಂಟ್. ಯಾಕಂದರೆ ಕಸ್ಟಮರ್ಗೆ ಬ್ರ್ಯಾಂಡ್ ಬೇಕಾಗಿಲ್ಲ, ಅವ್ರಿಗೆ ಬೇಕಾಗಿರೋದು ಒಂದು ನನ್ನ ಚಿನ್ನಕ್ಕೆ ಯಾರು ಹೈಯೆಸ್ಟ್ ರೇಟ್ ಕೊಡ್ತಾರೆ ಅನ್ನೋದು. ಸೊ ಆ ಕಾರಣಕ್ಕೆ ನಾವು ಹೈಯೆಸ್ಟ್ ರೇಟ್ ಕೊಡ್ತೀವಿ. ಎಲ್ಲ ಕಂಪ್ನಿದು ಹೋಗಿ ನಮ್ಮ ರೇಟ್ ರೇಟಿಂಗ್ಸ್ ಇದೆ ನಮ್ದು ನೈನ್ ಪಾಯಿಂಟ್ ಹೆಂಗ್ ಪ್ರೂವ್ ಆಗುತ್ತೆ ಅಂದರೆ ಒಂದು ಫೋರ್ ಪಾಯಿಂಟ್ ನೈನ್ ರೇಟಿಂಗ್ಸ್ ಇದೆ. ಮೂರು ಸಾವಿರ ಜನ ಕಸ್ಟಮರ್ಸ್ ನಮಗೆ ರಿವ್ಯೂಸ್ ಕೊಟ್ಟಿದ್ದಾರೆ. ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು ಗೂಗಲ್ ರಿವ್ಯೂಸ್ ಅಲ್ಲಿ, ಪ್ಲಸ್ ಜಸ್ಟ್ ಡಯಲ್ ಅಲ್ಲೂ. ಸೊ ಹಾಗಾಗಿ ನಾವು ಸ್ಪೆಷಲ್ ಆಗಿ ನಮ್ದು ಬೆನಿಫಿಟ್ಸ್ ಇದೆ ಅದೊಂದು. ಎರಡನೇ ಬೆನಿಫಿಟ್ ಆಗಿ ನಾವು ಯಾವುದೇ ಮತ್ತೆ ನಮ್ಮ ಗ್ರಾಹಕರಿಗೆ ಐದು ವರ್ಷ ಟೈಮ್ ಕೊಡ್ತೀವಿ. ಐದು ವರ್ಷದಲ್ಲಿ ಒಂದು ಗೋಲ್ಡ್ ಕಾರ್ಡ್ ಕೊಡ್ತೀವಿ. ಆ ಗೋಲ್ಡ್ ಕಾರ್ಡಲ್ಲಿ ಅವರಿಗೆ ಯಾವುದೇ ಥರ ಮೇಕಿಂಗ್ ಇರಲ್ಲ, ಯಾವುದೇ ಥರ ವೇಸ್ಟೇಜ್ ಇರಲ್ಲ. ಸೊ ಅದು ಒಂದು ಬೆನಿಫ benefits of the Shri Star Gold.